ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಾಳೆ ಅಕ್ಟೋಬರ್ ಎರಡನೇ ತಾರೀಕು ಬಹಳ ವಿಶೇಷವಾಗಿರುವಂತಹ ಗುರುವಾರ ಆಯುಧ ಪೂಜೆ ಹಬ್ಬ ಮುಗಿದಿದೆ. ನಾಳೆ ವಿಜಯದಶಮಿ ಇರೋದ್ರಿಂದ ಈ ರಾಶಿ ಚಕ್ರ ಚಿಹ್ನೆಯಲ್ಲಿರುವಂತಹ ಜನರಿಗೆ ಅದ್ಭುತವಾದ ಜೀವನ, ಉತ್ತಮವಾದ ಫಲಿತಾಂಶ. ನಾಳೆ ವಿಜಯದಶಮಿ ಇರೋದ್ರಿಂದ ವಿಜಯದ ಹಬ್ಬ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲರೂ ಕೂಡ ಅವರ ಮನಸ್ಸಿನಲ್ಲಿರುವಂತಹ ಗೊಂದಲ, ಭಯ, ಆತಂಕವೆಂಬುವಂತಹ ರಾಕ್ಷಸನನ್ನು ಹೊಡೆದೋಡಿಸಿ ವಿಜಯದ ಒಂದು ಮಾಲೆಯನ್ನು ತಮಗೆ ತಾವು ಅರ್ಪಿಸಿಕೊಳ್ಳುವಂತಹ ಬಹುಮುಖ್ಯವಾದಂತಹ ಸಂಗತಿಗಳನ್ನು ವಿಶೇಷವಾಗಿ ಅರ್ಥಕೊಳ್ಳುವಂತಹ ಸಂದರ್ಭ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ರಾಶಿ ಚಕ್ರದಲ್ಲಿರುವಂತಹ ಜನರಿಗೆ ಎಲ್ಲ ರೀತಿಯ ಸಂದರ್ಭದಲ್ಲೂ ಕೂಡ ವಿಶೇಷವಾದ ಒಂದು ಶಕ್ತಿ, ತಾಳ್ಮೆ, ಜೀವನದಲ್ಲಿ ಅದೃಷ್ಟ ಎನ್ನುವುದು ಹೆಚ್ಚಾಗ್ತಾ ಹೋಗುತ್ತೆ. ಈ ರಾಶಿ ಚಕ್ರ ಜನರಿಗೆ ಇನ್ನು ಮುಂದೆ ಸರ್ವ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳಲು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೊಸತನವನ್ನು ನಿಮ್ಮ ಜೀವನಕ್ಕೆ ರೂಢಿ ಮಾಡಿಕೊಳ್ಳೋಕೆ ಇದು ಶುಭ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹೌದು, ಈ ರಾಶಿ ಚಕ್ರದಲ್ಲಿರುವಂಥವರು ಬೇಡ ಬೇಡ ಅಂದ್ರೂ ಕೂಡ ನಾಳೆಯಿಂದ ಅವಕಾಶದ ಸುರಿಮಳೆ ಸುರಿತಾ ಹೋಗುತ್ತೆ. ಇನ್ನು ನಾಳೆ ಒಂದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ವಿಶೇಷವಾಗಿ ವಿಜಯದಶಮಿ ಹಬ್ಬ ಇರೋದ್ರಿಂದ, ಗುರುವಾರ ಕೂಡ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿಗಳ ಸಂಪೂರ್ಣವಾದ ಅನುಗ್ರಹದ ಜೊತೆಗೆ ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ, ತಾಯಿ ಚಾಮುಂಡೇಶ್ವರಿಯ ಒಂದು ಅನುಗ್ರಹ ಸಿಗ್ತಾ ಹೋಗುತ್ತೆ. ನಾಳೆಯಿಂದ ಈ ರಾಶಿಯವರು ಇನ್ನು ಮುಂದಿನ ಎರಡು ಸಾವಿರದ ಎಪ್ಪತ್ತೈದು ವರ್ಷಗಳವರೆಗೂ ಕೂಡ ಸುವರ್ಣ ಅವಕಾಶ ಬೇಡ ಬೇಡ ಅಂದ್ರೂ ಕೂಡ ರಾಶಿ ರಾಶಿ ಹಣವನ್ನು ಪಡ್ಕೊಳ್ತಾ ಹೋಗ್ತಾರೆ. ಸಂಪೂರ್ಣವಾಗಿ ರಾಘವೇಂದ್ರ ಸ್ವಾಮಿಗಳ ಕೃಪಕಟಾಕ್ಷಕ್ಕೆ ಇವರು ಪಾತ್ರರಾಗ್ತಾ ಇರೋದ್ರಿಂದ ಇವರಿಗೆ ಇರತಕ್ಕಂತಹ ನಾನಾ ರೀತಿಯ ಗೊಂದಲಗಳು ದೂರವಾಗುತ್ತದೆ. ಭವಿಷ್ಯದಲ್ಲಿ ಬರುವಂತಹ ಆತಂಕ, ಭಯವನ್ನು ದೂರ ಮಾಡಿಕೊಳ್ಬಹುದು. ನಾಳೆಯ ದಿನ ನಮ್ಮ ಮೇಲೆ ನಾವು ವಿಜಯವನ್ನು ಸಾಧಿಸಿಕೊಳ್ಳುವಂತಹ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಮ್ಮ ಮನಸ್ಸಿನಲ್ಲಿರುವಂತಹ ಕೋಪ, ತಾಪ, ಹೊಟ್ಟೆ ಕಿಚ್ಚು, ಎಲ್ಲ ರೀತಿಯ ಒಂದು ಸಮಸ್ಯೆಗಳನ್ನು ಉದ್ಭವಿಸುವಂತಹ ಕೆಟ್ಟ ಮನಸ್ಸನ್ನು ತೆಗೆದುಹಾಕಿ ಉತ್ತಮವಾಗಿ ಧ್ಯಾನ, ಯೋಗ, ಪ್ರಾಣಾಯಾಮ, ಒಳ್ಳೆಯ ಪುಸ್ತಕಗಳನ್ನು ಓದುವುದು, ದೇವರ ಜಪ ತಪ ಮಾಡುವುದರ ಬಗ್ಗೆ ಹೆಚ್ಚಿನ ಒಂದು ಗಮನ ಕೊಟ್ಟು ನಮ್ಮ ಮನಸ್ಸಿನಲ್ಲಿ ಪ್ರೀತಿ, ಸದ್ಭಾವನೆಯನ್ನು ಬೆಳೆಸಿಕೊಳ್ಳಲು ಸೂಕ್ತವಾದ ಸಮಯ. ನಾಳೆಯಿಂದ ಈ ರಾಶಿಯವರು ಇದನ್ನೆಲ್ಲ ಅಳವಡಿಸಿಕೊಂಡಿದ್ದ ಆದಲ್ಲಿ ಜೀವನದಲ್ಲಿ ಹೊಸತನವನ್ನು ಅನುಭವಿಸಬಹುದು. ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ ಎಲ್ಲವೂ ಕೂಡ ಕೊನೆಗೊಳ್ತಾ ಹೋಗುತ್ತೆ. ಮನೆಯಲ್ಲಿ ಗಂಡ ಹೆಂಡತಿಯ ನಡುವೆ ಕಲಹಗಳು ದೂರವಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಇರುವಂತಹ ಸಾಲಬಾಧೆಯನ್ನು ಕೂಡ ಪರಿಹಾರ ಮಾಡಿಕೊಳ್ಬಹುದು. ನಾಳೆ ನಿಮಗೆ ಹಲವಾರು ರೀತಿಯ ಸಮಸ್ಯೆಗಳಿಗೆ ಶಾಶ್ವತವಾದ ಪರಿಹಾರ ಅನ್ನೋದು ಸಿಗ್ತಾ ಹೋಗುತ್ತೆ. ಈ ರಾಶಿ ಚಕ್ರ ಚಿಹ್ನೆಯಲ್ಲಿರುವಂತಹ ಜನರಿಗೆ ಗುರುವಾರ ನಾಳೆಯಿಂದ ಅದ್ಭುತವಾದ ಫಲಿತಾಂಶ ಜೀವನದಲ್ಲಿ ಕಂಡುಕೊಳ್ಳೋಕೆ ಸಾಧ್ಯವಾಗುತ್ತೆ. ಹೌದು, ಈ ರಾಶಿಯವರು ಇನ್ನು ಮುಂದೆ ಸುವರ್ಣದ ಅವಕಾಶದ ಜೊತೆಗೆ ಬೇಡ ಬೇಡ ಅಂದ್ರೂ ಕೂಡ ಕೋಟಿ ಕೋಟಿ ಹಣವನ್ನು ಬರ್ಮಾಡ್ಕೊಳ್ಬಹುದು. ದುಡ್ಡು ಅನ್ನೋದು ಇವರಿಗೆ ಹಲವಾರು ರೀತಿ ಸಿಗ್ತಾ ಹೋಗುತ್ತೆ. ಅನಿರೀಕ್ಷಿತವಾದ ಮೂಲಗಳಿಂದ ಆದಾಯ ಹೆಚ್ಚಳವಾಗ್ತಾ ಹೋಗುತ್ತೆ. ಈ ರಾಶಿಯವರಿಗೆ ನವೋದಯ ಕಾಲ ಶುರುವಾಗುತ್ತೆ. ಸರ್ವ ವಿಧದಲ್ಲೂ ಕೂಡ ಅತ್ಯುತ್ತಮ ಲಾಭವನ್ನು ಗಳಿಸ್ಕೊಳ್ತೀರಾ. ನಿಮ್ಮ ಜೀವನದಲ್ಲಿ ಹೊಸತನವನ್ನು ಆಯ್ಕೆ ಮಾಡ್ಕೊಳ್ತೀರಾ. ನೀವು ಮಾಡ್ತಕ್ಕಂತಹ ಕೆಲಸ ಚಿಕ್ಕ ಪುಟ್ಟ ಕೆಲಸದಿಂದ ಹಿಡಿದು ದೊಡ್ಡ ಬಿಸ್ನೆಸ್ನವರೆಗೂ ಕೂಡ ಶುಭ ಫಲಿತಾಂಶವನ್ನು ತಂದುಕೊಡುತ್ತೆ. ಸಂಪೂರ್ಣವಾಗಿ ಮನೆಯವರ ಬೆಂಬಲವನ್ನು ಪಡ್ಕೊಳ್ತಾ ಹೋಗ್ತೀರಾ. ಕುಟುಂಬ ಜೀವನಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸಂತೋಷದ ವಿಚಾರವನ್ನು ಕಲಿತುಕೊಳ್ಬಹುದು. ಸಾಮಾಜಿಕ ಸಂಪರ್ಕ ಹೆಚ್ಚಾಗೋದ್ರಿಂದ ಆದಾಯದಲ್ಲಿ ಹೊಸ ವೃದ್ಧಿಯನ್ನು ಕಂಡುಕೊಳ್ತೀರಾ. ಈ ಸಂದರ್ಭ ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಆದಾಯದಲ್ಲಿ ಬಹಳಷ್ಟು ಹೆಚ್ಚಳವಾಗುವ ಸಾಧ್ಯತೆ ಇದೆ. ಹೊಸದಾದ ಹಲವಾರು ಮಾರ್ಗಗಳಿಂದ ಆರ್ಥಿಕ ಪರಿಸ್ಥಿತಿಗಳು ಬಲಪಡಿಸ್ಕೊಳ್ಬಹುದು. ಇನ್ನು ಈ ರಾಶಿಯವರಿಗೆ ಕನಸುಗಳು ನನಸಾಗುವ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ತೊಂದರೆಗಳು ಅನ್ನೋದು ದೂರವಾಗುತ್ತೆ. ಆರೋಗ್ಯದ ಸಮಸ್ಯೆಗಳಿಂದ ಪರಿಹಾರ ಅನ್ನೋದು ಸಿಗ್ತಾ ಹೋಗುತ್ತೆ. ನೀವು ಮೊದಲು ಮಾಡಿರುವಂತಹ ಯಾವುದೇ ರೀತಿಯ ಹೂಡಿಕೆಗಳಿಂದ ಹಣವನ್ನು ಪಡ್ಕೊಳ್ಬಹುದಾಗಿದೆ. ಈ ಸಂದರ್ಭ ಒಡ ಹುಟ್ಟಿದವರ ಜೊತೆ ಇರುವಂತಹ ಕಲಹಗಳು, ಮನಸ್ತಾಪಗಳು ದೂರವಾಗುತ್ತೆ. ವೈವಾಹಿಕ ಜೀವನದಲ್ಲಿ ಪ್ರೀತಿ ಮತ್ತು ಸಾಮರಸ್ಯ ನೆಲೆಸಿರುತ್ತೆ. ಗಂಡನ ಮನೆಯವರಿಂದ ಲಾಭವನ್ನು ಪಡ್ಕೊಳ್ಬಹುದು. ಬಹಳ ಸಮಯದಿಂದ ಅಪೂರ್ಣಗೊಂಡಂತಹ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಕೂಡ ಪೂರ್ಣಗೊಳ್ತಾ ಹೋಗುತ್ತೆ. ಈ ಒಂದು ಸಂದರ್ಭದಲ್ಲಿ ಸಂತೋಷ ಹೆಚ್ಚಳವಾಗುವ ಸಾಧ್ಯತೆ ಸಿಗ್ತಾ ಹೋಗುತ್ತೆ. ಸಂಪೂರ್ಣವಾಗಿ ದೇವಾನುದೇವತೆಗಳ ಅನುಗ್ರಹದಿಂದಾಗಿ ನಿಮ್ಮ ಜೀವನದಲ್ಲಿ ಕಷ್ಟಗಳು ಕಣ್ಮರೆಯಾಗಿ ಸುಖ, ಶಾಂತಿ, ನೆಮ್ಮದಿಯನ್ನ ಕಂಡುಕೊಳ್ತೀರಾ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ರಾಶಿಯವರಿಗೆ ಅದೃಷ್ಟ ಬೆನ್ನ ಹಿಂದೆ ನಿಂತು ಇವರ ಮುಂದಿನ ಹೆಜ್ಜೆಯನ್ನ ಯಶಸ್ಸಿನತ್ತ ಕೊಂಡೊಯ್ಯುತ್ತೆ. ಇದರಿಂದ ಅತ್ಯುತ್ತಮ ಯೋಗ ಫಲಗಳನ್ನ ಬರ್ಮಾಡ್ಕೊಳ್ತಾರೆ. ಹೊಸದಾದ ಆದಾಯದ ಮೂಲಗಳನ್ನ ಕಂಡುಕೊಳ್ತಾರೆ. ವೈವಾಹಿಕ ಜೀವನದಲ್ಲಿ ಸಂತೋಷಕರ ಸುದ್ದಿ ಸಿಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನೀವು ಪ್ರಯಾಣಿಸುವ ಯೋಗ ಕೂಡ ಇದೆ. ವಿದೇಶಕ್ಕೆ ಹೋಗುವ ಆಸಕ್ತಿ ಇರುವಂತಹ ವ್ಯಕ್ತಿಗಳಿಗೆ ಆಫೀಸ್ ಕೆಲಸದಲ್ಲಿ ವಿಶೇಷವಾಗಿ ಬಡ್ತಿಯ ಮೂಲಕ ಒಂದು ವಿದೇಶಕ್ಕೆ ಹೋಗುವಂತಹ ಅವಕಾಶಗಳನ್ನು ಪಡ್ಕೊಳ್ತಾ ಹೋಗ್ತೀರಾ. ನೆಮ್ಮದಿಯನ್ನು ಕಂಡುಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಂತೋಷ ವೃದ್ಧಿಯಾಗುತ್ತೆ. ನಾಳೆಯ ಒಂದು ವಿಜಯದಶಮಿಯಿಂದ ನಿಮ್ಮ ಜೀವನದಲ್ಲಿ ಹಲವಾರು ಮಾರ್ಗದ ಮುಖಾಂತರ ವಿಜಯವನ್ನು ಸಾಧಿಸಲಿ ಎಂದು ದೇವರಲ್ಲಿ ಹಾರೈಸ್ತಾ, ಇಷ್ಟೊಂದು ಶುಭ ಫಲಿತಾಂಶವನ್ನು ಪಡ್ಕೊಳ್ಳುವಂತಹ ರಾಶಿಗಳು ಯಾವ್ಯಾವು ಅಂತ ನೋಡೋದಾದರೆ ಮೇಷರಾಶಿ, ಕುಂಭರಾಶಿ, ಮೀನರಾಶಿ, ತುಲಾರಾಶಿ, ಕರ್ಕಾಟಕ ರಾಶಿ, ಧನಸ್ಸು ರಾಶಿ, ವೃಶ್ಚಿಕ ರಾಶಿ. ಈ ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ಗುರು ರಾಘವೇಂದ್ರಾಯ ನಮಃ ಎಂದು ಕಮೆಂಟ್ ಮಾಡಿ. ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.